Hi friends, welcome back to Join to Success YouTube channel. ಸ್ನೇಹಿತರೆ, ನಾವು ಈ ದಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. 1885ರಲ್ಲಿ ಎ.ಒ. ಹ್ಯೂಮ್ ಅವರು ಈ ಸಂಸ್ಥೆಯನ್ನು ಆರಂಭಿಸಿದರು. ರಾಷ್ಟ್ರೀಯ ಚಳುವಳಿಗಾರರ ಬೆಂಬಲದೊಂದಿಗೆ ಇದು ಆರಂಭವಾಯಿತು. ಮೊದಲ ಪ್ರಥಮ ಐತಿಹಾಸಿಕ ಸಮ್ಮೇಳನ 1885 ಡಿಸೆಂಬರ್ 28ರಂದು ಮುಂಬೈನ ಗೋಕುಲ್ದಾಸ್ ತೇಜ್ಪಾಲ್ ಸಂಸ್ಕೃತ ಕಾಲೇಜಿನಲ್ಲಿ ಆರಂಭವಾಯಿತು. ಇದರ ಅಧ್ಯಕ್ಷತೆಯನ್ನು WC Banerjee ಅವರು ವಹಿಸಿಕೊಂಡಿರ್ತಾರೆ. ಹಾಗೆ ಈ ಸಮ್ಮೇಳನದಲ್ಲಿ ಭಾಗವಹಿಸಿದ ಪ್ರಮುಖ ಗಣ್ಯರು ಯಾರು ಯಾರು ಅಂದರೆ MG Ranade, Dadabhai Naoroji, Firoz Shah Mehta, Aurobindo Ghosh, Bipin Chandrapal, Bhandarkar ಅವರು ಭಾಗವಹಿಸಿರುತ್ತಾರೆ. ಈ ರಾಷ್ಟ್ರೀಯ ಕಾಂಗ್ರೆಸ್ನ ಕುರಿತ ಕೆಲವು ಪ್ರಮುಖ ಸಂಗತಿಗಳನ್ನು ನೋಡೋದಾದರೆ, ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರು WC Banerjee, ಮೊದಲ ಮಹಿಳಾ ಅಧ್ಯಕ್ಷರು ಅನಿ ಬೆಸೆಂಟ್, ಮೊದಲ ಮುಸ್ಲಿಂ ಅಧ್ಯಕ್ಷರು ಬದ್ರುದ್ದೀನ್ ತ್ಯಾಬ್ಜಿ, ಮೊದಲ ಇಂಗ್ಲಿಷ್ ಅಧ್ಯಕ್ಷರು ಜಾರ್ಜ್ ಯೂಲೆ. ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ್ದು 1924ರ ಬೆಳಗಾವಿ ಅಧಿವೇಶನ. ಜವಾಹರ್ಲಾಲ್ ನೆಹರು ಅಧ್ಯಕ್ಷತೆ ವಹಿಸಿದ್ದು 1929ರ ಲಾಹೋರ್ ಅಧಿವೇಶನ. ಸುಭಾಷ್ ಚಂದ್ರ ಬೋಸ್ರವರು ಅಧ್ಯಕ್ಷತೆ ವಹಿಸಿದ್ದು 1938ರ ಹರಿಪುರ ಅಧಿವೇಶನ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ರಕ್ಷಾ ಕವಟ ಸಿದ್ಧಾಂತದ ಮೇಲೆ ರಚಿತವಾಗಿದೆ. ಬ್ರಿಟಿಷರ ಆಳ್ವಿಕೆಯಿಂದ ಜನರಲ್ಲಿ ಕೋಪ ಹೆಚ್ಚಾಗಿತ್ತು ಮತ್ತು ಬ್ರಿಟಿಷರ ವಿರುದ್ಧ ಇನ್ನೊಂದು ದಂಗೆ ಆಗಬಹುದಾದ ಸಂದರ್ಭ ಎದುರಾಗಿತ್ತು. ಇದನ್ನು ಎ.ಒ. ಹ್ಯೂಮ್ ಚೆನ್ನಾಗಿ ಅರಿತಿದ್ದರು. ಕಾಂಗ್ರೆಸ್ ಸ್ಥಾಪನೆಯ ಪ್ರಮುಖ ಉದ್ದೇಶಗಳು ಬ್ರಿಟಿಷ್ ಆಡಳಿತದ ವಿರುದ್ಧ ಭಾರತೀಯರಲ್ಲಿ ಬೆಳೆಯುತ್ತಿದ್ದ ಅಸಮಾಧಾನದ ಶಕ್ತಿಯನ್ನು ರಕ್ಷಾ ಕವಚದ ವಿಧಾನದ ಮೂಲಕ ತಡೆಯುವುದು, ಸೇಫ್ಟಿ ವ್ಯಾಲ್ಯೂ ಥಿಯರಿ. ಅಸಮಾಧಾನಗೊಂಡ ಭಾರತೀಯ ವಿದ್ಯಾವಂತ ವರ್ಗ ಅಸಮಾಧಾನಗೊಂಡ ರೈತ ವರ್ಗದ ಜೊತೆ ಸೇರಿ ಅಖಿಲ ಭಾರತ ಬ್ರಿಟಿಷ್ ವಿರೋಧಿ ಚಳುವಳಿಯಲ್ಲಿ ತೊಡಗುವುದನ್ನು ತಡೆಗಟ್ಟುವುದು ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಮುಖ ಉದ್ದೇಶವಾಗಿತ್ತು. ಅಸಮಾಧಾನಗೊಂಡ ಭಾರತೀಯ ವಿದ್ಯಾವಂತ ವರ್ಗ ಅಸಮಾಧಾನಗೊಂಡ ರೈತರ ಜೊತೆ ಸೇರಿ ಅಖಿಲ ಭಾರತ ಬ್ರಿಟಿಷ್ ವಿರೋಧಿ ಚಳುವಳಿಯಲ್ಲಿ ಭಾಗಿಯಾಗುವುದನ್ನು ತಡೆಗಟ್ಟಲು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಯಿತು ಎಂದು WC Banerjee ತಿಳಿಸುತ್ತಾರೆ. ಗೋಪಾಲಕೃಷ್ಣ ಗೋಖಲೆಯವರು ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಕುರಿತು ಹೇಳಿಕೆಯನ್ನು ನೀಡಿದ್ದಾರೆ. ಯಾವ ಭಾರತೀಯನು ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಪ್ರಾರಂಭಿಸುವ ಕಾಲ ಅದಾಗಿರಲಿಲ್ಲ. ಒಂದು ವೇಳೆ ಬ್ರಿಟಿಷ್ ಅಧಿಕಾರಿಯನ್ನು ಬಿಟ್ಟು ಬೇರೆ ಯಾರು ಪ್ರಾರಂಭಿಸಿದರೂ ಇದನ್ನು ಬ್ರಿಟಿಷ್ ಅಧಿಕಾರಿಗಳು ತುಳಿದು ಹಾಕಲು ಒಂದು ದಾರಿ ಹಿಡಿಯುತ್ತಿದ್ದರು. ರಾಷ್ಟ್ರೀಯ ಚಳುವಳಿಯ ಕುರಿತು ಅಷ್ಟು ಅನುಮಾನವಿದ್ದ ಕಾಲವದು ಎಂದು ಹೇಳಿಕೆಯನ್ನು ನೀಡಿದ್ದಾರೆ. ಅಂದರೆ ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಭಾರತೀಯನು ಏನಾದರೂ ಸ್ಥಾಪಿಸಿದರೆ ಅದನ್ನು ಬ್ರಿಟಿಷರು ಉಳಿಸುತ್ತಿರಲಿಲ್ಲ, ಅದನ್ನು ಅಲ್ಲೇ ಕಿತ್ತು ಹಾಕುತ್ತಿದ್ದರು. ಇದನ್ನು ಒಬ್ಬ ಬ್ರಿಟಿಷ್ ವ್ಯಕ್ತಿ ಸ್ಥಾಪನೆ ಮಾಡಿರೋದ್ರಿಂದ ಇದು ಉಳಿದುಕೊಂಡಿತು ಅನ್ನುವ ಅರ್ಥದಲ್ಲಿ ಗೋಪಾಲಕೃಷ್ಣ ಗೋಖಲೆಯವರು ಈ ಹೇಳಿಕೆಯನ್ನು ನೀಡಿದ್ದಾರೆ.
ಕಾಂಗ್ರೆಸ್ ಸ್ಥಾಪನೆ ವಿದೇಶಿ ಆಳ್ವಿಕೆ ವಿರುದ್ಧ ಒಂದು ಚಿಕ್ಕ ವ್ಯವಸ್ಥಿತವಾದ ವ್ಯವಸ್ಥೆಯಾದರೂ ಮುಂದೆ ಬೆಳೆದು ಸ್ವಾತಂತ್ರ್ಯ ಸಿಗುವವರೆಗೆ ವಿಶ್ರಾಂತಿ ಪಡೆಯದೆ ಶ್ರಮಿಸಿತು. ಈ ಕಾಂಗ್ರೆಸ್ನ ಪ್ರಮುಖ ಉದ್ದೇಶಗಳು ಏನು ಅಂತ ನೋಡೋದಾದರೆ, ಜನರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸುವುದು, ಜನರಿಗೆ ಶಿಕ್ಷಣವನ್ನು ನೀಡಿ ಚಳುವಳಿಯ ಕುರಿತು ಮನವರಿಕೆ ಮಾಡುವುದು, ರಾಷ್ಟ್ರೀಯ ಸಮಸ್ಯೆಗಳ ಕುರಿತು ಜನರನ್ನು ಒಗ್ಗೂಡಿಸುವುದು, ಅಖಿಲ ಭಾರತ ಚಳುವಳಿ ರೂಪಿಸುವುದಕ್ಕೆ ಜನರಿಗೆ ಶಿಕ್ಷಣವನ್ನು ನೀಡುವುದು ಇದರ ಪ್ರಮುಖ ಉದ್ದೇಶವಾಗಿ ಮಾರ್ಪಟ್ಟಿತು. ಮುಂದಿನ ದಿನಗಳಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಕಾಂಗ್ರೆಸ್ನ ಮೇಲೆ ಸಿಟ್ಟಿಗೆದ್ದು ಕೆಲವು ಮಾತುಗಳನ್ನು ಅದರ ಮೇಲೆ ಹೇಳ್ತಾರೆ. ಅವೇನು ಅಂತ ನೋಡೋದಾದರೆ, ರಾಜದ್ರೋಹಿ ಬ್ರಾಹ್ಮಣರು, ಕ್ರೂರಿಗಳಾದ ದುಷ್ಟರು, ರಾಜದ್ರೋಹದ ಕಾರ್ಖಾನೆ ಎಂದು ಈ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಬ್ರಿಟಿಷ್ ಅಧಿಕಾರಿಗಳು ಕರೆಯುತ್ತಾರೆ. ಲಾರ್ಡ್ ಕರ್ಜನ್ 1900ರಲ್ಲಿ ಕಾಂಗ್ರೆಸ್ ತನ್ನ ಅವಸಾನದತ್ತ ಹೋಗುತ್ತಿದೆ, ಅದರ ಶಾಂತಿಯುತವಾದ ಮರಣಕ್ಕೆ ಅದು ನೆರವಾಗುತ್ತಿದೆ ಎಂದು ಹೇಳಿಕೆಯನ್ನು ನೀಡ್ತಾರೆ. ಈ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗುವುದಕ್ಕೂ ಮುಂಚೆ ಅನೇಕ ರಾಷ್ಟ್ರೀಯ ಸಂಸ್ಥೆಗಳು ತಲೆ ಎತ್ತಿರ್ತವೆ. ಅವ್ಯಾವ್ಯಾವು ಅಂತ ನೋಡೋಣ ಬನ್ನಿ, ಯಾಕಂದರೆ ಪರೀಕ್ಷಾ ದೃಷ್ಟಿಯಿಂದ ಇವುಗಳು ಕೂಡ ತುಂಬ ಮುಖ್ಯವಾಗಿರುತ್ತೆ. ಮೊದಲನೆಯದಾಗಿ ಲ್ಯಾಂಡ್ ಹೋಲ್ಡರ್ ಸೊಸೈಟಿ 1830ರಲ್ಲಿ ಕಲ್ಕತ್ತಾದಲ್ಲಿ ಸ್ಥಾಪನೆಯಾಯಿತು. ಇದರ ಸ್ಥಾಪಕರು Dwarkanath Tagore. British India Society 1839ರಲ್ಲಿ ಲಂಡನ್ನಲ್ಲಿ ವಿಲಿಯಂ ಆಡನ್ ಸ್ಥಾಪನೆ ಮಾಡಿದರು. ಬೆಂಗಾಲ್ ಬ್ರಿಟಿಷ್ ಇಂಡಿಯಾ ಸೊಸೈಟಿ 1843ರಲ್ಲಿ ಆರಂಭವಾಯಿತು. ಬ್ರಿಟಿಷ್ ಇಂಡಿಯಾ ಅಸೋಸಿಯೇಷನ್ 1851ರಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಕಲ್ಕತ್ತಾದಲ್ಲಿ ಆರಂಭಿಸಿದರು. ಬಾಂಬೆ ಅಸೋಸಿಯೇಷನ್ 1852ರಲ್ಲಿ ಮುಂಬೈನಲ್ಲಿ ಜಗನ್ನಾಥ ಶಂಕರ ಆರಂಭಿಸಿದರು. ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ದಾದಾಬಾಯಿ ನವರೋಜಿಯವರು 1866ರಲ್ಲಿ ಲಂಡನ್ನಲ್ಲಿ ಆರಂಭಿಸಿದರು. ನ್ಯಾಷನಲ್ ಇಂಡಿಯನ್ಸ್ ಅಸೋಸಿಯೇಷನ್ ಅನ್ನು 1867ರಲ್ಲಿ ಮೇರಿ ಕಾರ್ಪೆಂಟ್ ಲಂಡನ್ನಲ್ಲಿ ಆರಂಭಿಸಿದರು. ಪೂನಾ ಸಾರ್ವಜನಿಕ ಸಭಾವನ್ನು 1870ರಲ್ಲಿ ಪುಣೆಯಲ್ಲಿ ಚಿಪ್ಲುಂಕರ್ ಜೋಶಿ ಮತ್ತು ರಾನಡೆಯವರು ಆರಂಭಿಸಿದರು. ಇಂಡಿಯನ್ ಸೊಸೈಟಿಯನ್ನು 1872ರಲ್ಲಿ ಆನಂದ ಮೋಹನ ಬೋಸ್ ಅವರು ಲಂಡನ್ನಲ್ಲಿ ಆರಂಭಿಸಿದರು. ಸ್ನೇಹಿತರೆ, ಇದಿಷ್ಟು ಕೂಡ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಕುರಿತಾದಂತಹ ಮಾಹಿತಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.